Hi friends, welcome to my channel. ನಾನಿವತ್ತು ಚಿಕನ್ ಘೀ ರೋಸ್ಟ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ನಾವು ಮ್ಯಾರಿನೇಟ್ ಮಾಡ್ಕೊಬೇಕು. ಅದಕ್ಕೆ ನಾನು ಒಂದು ಅರ್ಧ ಕೆಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ನೋಡಿ, ಅರ್ಧ ಕೆಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ನೋಡಿ, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ನನ್ನ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಒಂದು ಮೊಟ್ಟೆ ಒಡೆದಾಕ್ತಾಯಿದ್ದೀನಿ, ಸ್ವಲ್ಪ ಸಾಲ್ಟ್ ಹಾಕೋತಾ ಇದ್ದೀನಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ. ನೋಡಿ, 1.5 ಸ್ಪೂನಷ್ಟು ಕಾರ್ನ್ಫ್ಲೋರು ಮತ್ತು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ, ಖಾರ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರ್, 1 ಟೀ ಸ್ಪೂನಷ್ಟು ಚಿಕನ್ ಮಸಾಲ ಪೌಡರ್, ಸ್ವಲ್ಪ ಮೊಸರು, ಸ್ವಲ್ಪ ಕುಕ್ಕಿಂಗ್ ಆಯಿಲ್. ಇಷ್ಟನ್ನು ಫಸ್ಟು ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ಒಂದು ಪೇಸ್ಟ್ ರೆಡಿ ಮಾಡಿಕೊಂಡು ಇದಕ್ಕೆ ನಾವು ಚಿಕನ್ ಹಾಕಿ ಫ್ರಿಜ್ನಲ್ಲಿ 1 ಆರ್ 2 ಅವರ್ಸು ನೆನೆಸಿಟ್ಬಿಡೋಣ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು ಅದು. ನೋಡಿ, ಇದೇ ಮಸಾಲೆನೇ ಮಾಡಿಕೊಂಡು ನೀವು ಇದನ್ನು ಕಬಾಬ್ ಥರ ಯೂಸ್ ಕೂಡ ಮಾಡ್ಕೊಬೋದು. ಈ ಇಷ್ಟೇ ಹಾಕಿ ಕಬಾಬ್ ಕೂಡ ಮಾಡ್ಕೊಬೋದು. ನಾನಿವತ್ತು ಗೀ ರೋಸ್ಟ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಚಿಕನ್ ಘೀ ರೋಸ್ಟ್ ಮಾಡ್ತಾಯಿದ್ದೀನಿ. ಇದು ಫುಲ್ಲು 1 ಅವರ್ 2 ಅವರ್ಸ್ ನೆನಿಬೇಕು ಚೆನ್ನಾಗಿ. ಇದನ್ನು ಫ್ರೀಝರಲ್ಲಿ ಇಟ್ಬಿಡೋಣ. ನೋಡಿ, ಇದು ಒಂದು 2 ಅವರ್ಸ್ ನೆಂದಿದೆ. ಈಗ ನಾವು ಗೀ ರೋಸ್ಟ್ಗೆ ನಾವು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೊಳ್ಳೋಣ. ನೋಡಿ, ಇದು ಹೀಗೆ ಕಾದ್ಮೇಲೆ ನಾವೇನು ಇದು ಕಾದ್ಮೇಲೆ ನಾವು ಮ್ಯಾರಿನೇಟ್ ಮಾಡ್ಕೊಂಡಿದ್ವಲ್ಲ, ಅದು ಹಾಗೆ ಇಲ್ಲಿಗೆ ಹಾಕ್ಬಿಡೋಣ. ಹೀಗೆ ಹಾಕಿ ಒಂದು 15 ಮಿನಿಟ್ಸ್ವರೆಗೂ ಅದನ್ನು ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗೆ ಆ ಗೀನಲ್ಲೇ ಅದು ಚೆನ್ನಾಗೆ ರೋಸ್ಟ್ ಆಗಬೇಕು. ಅಲ್ಲಿವರೆಗೂ ಅದನ್ನು ನಾವು ರೋಸ್ಟ್ ಮಾಡೋಣ. ಲಿಡ್ನ ಕ್ಲೋಸ್ ಮಾಡಿ ಮುಚ್ಚಿಬಿಡೋಣ. ಆ ಗೀನಲ್ಲೇ ಅದು ಚೆನ್ನಾಗೆ ರೋಸ್ಟ್ ಆಗಬೇಕು. ನೋಡಿ, ನಾನು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು 15 ಮಿನಿಟ್ಸ್ವರೆಗೂ ಅದು ಆ ತುಪ್ಪದಲ್ಲೇ ಚೆನ್ನಾಗೆ ರೋಸ್ಟ್ ಆಗಲಿ. ನೋಡಿ, ನಾನು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಆ ನೀರು ಡ್ರೈ ಆಗೋವರೆಗೂ ಅದು ಚೆನ್ನಾಗೆ ಬೇಯಿಸ್ಕೊಬೇಕು. ನೋಡಿ, ಈ ರೀತಿ ನೀರು ಹಾಕಿದ್ಮೇಲೆ ಈ ರೀತಿ ಆಗುತ್ತೆ. ಇದು ಚೆನ್ನಾಗೆ ರೋಸ್ಟ್ ಆಗೋಕ್ಕೆ ಬಿಟ್ಬಿಡಿ. ಆ ನೀರಿನ ಅಂಶ ಎಲ್ಲ ಹೋಗಿ ಡ್ರೈ ಆಗೋವರೆಗೂ ಹಾಗೆ ಇರಲಿ. ಫ್ರೆಂಡ್ಸ್, ನೋಡಿ, ಈ ರೀತಿ ಇದು ಫುಲ್ಲು ರೋಸ್ಟ್ ಥರ ಮಾಡ್ಕೋಬೇಕು. ಇನ್ನೂ ರೋಸ್ಟ್ ಬೇಕಂದರೆ ಇನ್ನೂ ಮಾಡ್ಕೋಬೋದು. ಸ್ವಲ್ಪ ಬೇಕು ಅಂದರೆ ಗ್ರೇವಿನೂ ಸಿಗುತ್ತೆ ನಿಮಗೆ. ಇನ್ನೂ ರೋಸ್ಟ್ ಕೂಡ ಮಾಡ್ಕೊಬೋದು. ಇಷ್ಟು ಸಾಕು. ಇದು ರೆಡಿಯಾಗಿದೆ. ಇದನ್ನು ನಾವು ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ. ನಾನು ಇದರಲ್ಲಿ ಇನ್ನೂ ಸ್ವಲ್ಪ ಚಿಕನ್ ಎತ್ತು ಮಡಗಿದ್ದೀನಿ. ಇದು ಗೀ ರೋಸ್ಟ್ಗಾದರೆ ಅದು ಸ್ವಲ್ಪ ಕಬಾಬ್ಗೆ ಹಾಕ್ತೀನಿ. ಅದು ಯಾವ ರೀತಿ ಬರುತ್ತೆ ಅನ್ನೋದನ್ನು ನೀವು ನೋಡ್ಬೋದು. ನೋಡಿ ಫ್ರೆಂಡ್ಸ್, ಕಬಾಬ್ಗೆ ಹಾಕಿದ್ದೀನಿ ಇವಾಗ ನಾನು ಎಣ್ಣೆಗೆ. ಅದು ಸ್ವಲ್ಪ ಗೊಜ್ಜು ಟೈಪ್ ಬಂದರೆ ಇದು ಫುಲ್ಲು ಡ್ರೈ ಬರುತ್ತೆ. ನೋಡಿ, ಇದು ಚೆನ್ನಾಗಿ ಎಣ್ಣೆಲಿ ಬೇಯಬೇಕು. ನೋಡಿ, ಈ ರೀತಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾವು ಯಾವುದೇ ಫುಡ್ ಕಲರ್ ಕೂಡ ಯೂಸ್ ಮಾಡಿಲ್ಲ, ಮನೇಲಿರೋ ಪೌಡ್ರುಗಳನ್ನ ಹಾಕಿನೇ ಮಾಡ್ತಾಯಿರೋದು. ನೀವು ಈ ರೀತಿಯೇ ಕಬಾಬ್ ಕೂಡ ಮಾಡ್ಕೊಳ್ಳಿ, ಇದೇ ರೀತಿಯೇ. ನೋಡಿ, ಗೀ ರೋಸ್ಟ್ ಮಸಾಲ ರೆಡಿಯಾಗಿದೆ. ಚಿಕನ್ ಗೀ ರೋಸ್ಟ್ ಮಸಾಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಅದೇ ಮಸಾಲೆನೇ ಇಟ್ಕೊಂಡು ನಾನು ಕಬಾಬ್ ಕೂಡ ಮಾಡಿದ್ದೀನಿ. ನೋಡಿ, ಯಾವುದೇ ರೀತಿ ಕಲರ್ ಹಾಕಿಲ್ಲ. ಸೊ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಒಮ್ಮೆ ಟ್ರೈ ಮಾಡಿ. ಒಂದೇ ಮಸಾಲೆಯಲ್ಲಿ ನಾನು ಎರಡು ರೀತಿಯಾಗಿ ನೀವು ಮಾಡ್ಕೊಬೋದು. ಒಂದು ಗೀ ರೋಸ್ಟಾಗಿ ಮಾಡ್ಕೊಬೋದು, ಇನ್ನೊಂದು ಎಣ್ಣೆಲಿ ಕರಿದು ಕೂಡ ಮಾಡ್ಕೊಬೋದು. ಫ್ರೆಂಡ್ಸ್ ನೋಡಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.